Hi hello friends, welcome back YouTube channels. Friends, ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಲಾಗ್ ಬಂದುಬಿಟ್ಟು ನಾನು ಅಂಗನವಾಡಿ ಅಂದರೆ ಏನು, ಅಂಗನವಾಡಿಗಳಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ, ಅಂಗನವಾಡಿ ಯಾವ ಥರ ನಮ್ಮ ಮಕ್ಕಳಿಗೆ ಬೆನಿಫಿಟ್ ಕೊಡುತ್ತೆ, ಸರ್ಕಾರದಿಂದ ಕೊಟ್ಟಿರುವಂತಹ ಅಂಗನವಾಡಿ ಕೇಂದ್ರಗಳಲ್ಲಿ ಕೊಟ್ಟಿರುವಂತಹ ಉಪಯೋಗವನ್ನು ನಾವ್ಯಾಕೆ ಬಳಸ್ಕೋತಿಲ್ಲ. ಸೊ ದುಡ್ಡಿರೋಂಥವ್ರೆಲ್ಲರೂ ಏನು ಮಾಡ್ತಾರೆ, play group, LKG, UKG, first standard ಅಂತ ಹೇಳಿಬಿಟ್ಟು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕಳಿಸ್ತಾರೆ. ಆದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರು ಏನು ಮಾಡಬೇಕು, ಅಂಗನವಾಡಿಗಳಲ್ಲೇ ಕಳಿಸ್ಬೇಕು ಅಲ್ವಾ. ಸೊ ಅಂಗನವಾಡಿಯಲ್ಲಿ ಅದು ಏನೇ ಅವ್ರು ಪ್ರೈವೇಟಿಗೆ ಕಳಿಸ್ತಾ ಇದ್ದಾರೆ ಅಂತಂದ್ರೂ ಅಂಗನವಾಡಿಗಳಲ್ಲಿ ಸೌಲಭ್ಯ ಪಡ್ಕೊಂಡಿರ್ತಾರೆ ಅಲ್ವಾ. ಸೊ ನಾನು ಇವತ್ತು ಅಂಗನವಾಡಿ ಅಂದರೆ ಏನು ಅಂದರೆ, ಜೀರೋದಿಂದ ಅಂದರೆ ಹುಟ್ಟಿದ ಮಗುವಿಂದ 6 ವರ್ಷ ಒಳಗಿನ ಮಕ್ಕಳನ್ನು ಅಂಗನವಾಡಿ ಎಲ್ಲದೂ ಪೂರೈಸುತ್ತದೆ. ಏನಂದರೆ ಆರೋಗ್ಯ ರಕ್ಷಣೆಯ ಹೊರತಾಗಿ ಅವರು ಆರಂಭಿಕ ಶಿಕ್ಷಣ ಮತ್ತು ಸಮಗ್ರ ಮಕ್ಕಳ ಅಭಿವೃದ್ಧಿಗೆ ಜಾಸ್ತಿ ಕೊಡುಗೆ ನೀಡ್ತಾರೆ. ಇಲ್ಲಿ ಸರ್ಕಾರದವರು ನೀಡಿದರು. ಇಲ್ಲಿ ಅಂಗನವಾಡಿ ಟೀಚರ್ ಅಂತ ಇರ್ತಾರಲ್ವ, ಅವರು ಆರೋಗ್ಯ ಅಷ್ಟೇ ಅಲ್ಲದೆ ಶಿಕ್ಷಣ ಮತ್ತು ಸಮಗ್ರ ಮಕ್ಕಳ ಅಭಿವೃದ್ಧಿಗೆ ತುಂಬ ಒತ್ತು ಕೊಡ್ತಾರೆ. ಅಂಗನವಾಡಿ ಕೇಂದ್ರಗಳಲ್ಲಿ ಏನೆಲ್ಲ ನೀಡುತ್ತೆ, ಅಂಗನವಾಡಿ ಕೇಂದ್ರಗಳಲ್ಲಿ ಏನೆಲ್ಲ ಸಿಗುತ್ತೆ ಮಕ್ಕಳಿಗೆ? ಮಕ್ಕಳಿಗೆಲ್ಲ ಅಲ್ಲದೆ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ, ಮಕ್ಕಳಿಗೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂದರೆ, ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ, ಎರಡನೇದು ಪೋಷಣೆ, ಮೂರನೇದು ಆರೋಗ್ಯ. ಶಾಲಾ ಪೂರ್ವ ಶಿಕ್ಷಣ ಹೇಗೆ ಸಿಗುತ್ತೆ? ಶಾಲಾ ಪೂರ್ವ ಶಿಕ್ಷಣ ಹೇಗೆ ಸಿಗುತ್ತೆ? ಅಂಗನವಾಡಿ ಕೇಂದ್ರಗಳು ಶಾಲೆಗೆ ಸಿದ್ಧರಿರುವ ಮಕ್ಕಳ, ಅಂದರೆ 1 ವರ್ಷ, 2 ವರ್ಷ, 3 ವರ್ಷವರೆಗೂ ಮಕ್ಕಳಿಗೆ ರೇಷನ್ ಕೊಡ್ತಾರೆ. ಎಲ್ಲಿ? ಮನೆಯಲ್ಲಿ. 3 ವರ್ಷದಿಂದ 6 ವರ್ಷ ಮಕ್ಕಳಿಗೆ ಶಾಲೆಗೆ ಸಿದ್ಧ ಆಗಿರುವ ಮಕ್ಕಳ ವಿವಿಧ ಶೈಕ್ಷಣಿಕ ಚಟುವಟಿಕೆಗಳನ್ನು ನೀಡುತ್ತದೆ. ಅಂದರೆ ಸರ್ಕಾರದಿಂದ ಆ ಮಕ್ಕಳಿಗೆ ಆ ವಯಸ್ಸಲ್ಲಿ ಏನು ಚಟುವಟಿಕೆಗಳು ನೀಡಬೇಕು ಅದು ಸರ್ಕಾರದಿಂದ ಅಂಗನವಾಡಿ ಕೇಂದ್ರಗಳಲ್ಲಿ ಒದಗಿಸುತ್ತದೆ, ನೀಡ್ತಾರೆ. ಅದು ಸಾಮಾಜಿಕ, ಭಾವನಾತ್ಮಕ ಅರಿವಿನ, ದೈಹಿಕ ಮತ್ತು ಸೌಂದರ್ಯ ಡೊಮೇನ್ಗಳು ಸೇರಿದಂತೆ ಮಕ್ಕಳ ಬೆಳವಣಿಗೆಗಳನ್ನು ಬೆಂಬಲಿಸುತ್ತದೆ. ಅಂದರೆ ಸಾಮಾಜಿಕ, ಭಾವನಾತ್ಮಕ ಅರಿವಿನ, ದೈಹಿಕ ಮತ್ತು ಸೌಂದರ್ಯದ ಡೊಮೇನ್ಗಳನ್ನು ಸೇರಿದಂತೆ ಮಕ್ಕಳ ಬೆಳವಣಿಗೆಯನ್ನು ಬೆಂಬಲಿಸುತ್ತದೆ ಸರ್ಕಾರದವರು ಆಗಲಿ, ಅಂಗನವಾಡಿ ಟೀಚರು ಕೂಡ. ಪೋಷಣೆ ಹೇಗೆ ಮಾಡ್ತಾರೆ? ಪೋಷಣೆ ಯಾವ ಥರ ಇರುತ್ತೆ ಅಂಗನವಾಡಿಯಲ್ಲಿ ಅಂದರೆ, ಅಂಗನವಾಡಿ ಕೇಂದ್ರಗಳ ಪೂರಕ ಆಹಾರವನ್ನು ಒದಗಿಸುತ್ತದೆ.
ಮಿಶ್ರ ಬೆಳೆಗಳು, ಧಾನ್ಯಗಳು, ಎಣ್ಣೆ, ಸಕ್ಕರೆ ಮತ್ತು ಬಿಸಿಯೂಟನೂ ನೀಡುತ್ತದೆ. ಬಿಸಿಯೂಟ ನೀಡ್ತಾರಂತ ಎಲ್ಲರಿಗೂ ಗೊತ್ತು. ಹಾಗಾಗಿ ಮಿಶ್ರಣ ಬೆಳೆಗಳು, ಧಾನ್ಯಗಳು ಅದು ಮಕ್ಕಳಿಗೆ ಪೂರೈಸುತ್ತಾರೆ. ಬಾಣಂತಿ, ಗರ್ಭಿಣಿ ಪ್ರತಿಯೊಬ್ಬರಿಗೂ ಅದು ಸೌಲಭ್ಯ ಸಿಗುತ್ತೆ. ಆರೋಗ್ಯ ಹೇಗೆ ಸಿಗುತ್ತೆ ಅಂಗನವಾಡಿ ಕೇಂದ್ರದಲ್ಲಿ? ಅಂಗನವಾಡಿ ಕೇಂದ್ರದಲ್ಲಿ ಆರೋಗ್ಯ ಹೇಗೆ ಸಿಗುತ್ತೆ? ಅಂಗನವಾಡಿ ಕೇಂದ್ರಗಳು ಒದಗಿಸಿರುವ ಆರೋಗ್ಯ ಸೇವೆಗಳು ರೋಗ ನಿರೋಧಕ ಪ್ರಾಥಮಿಕ ಆರೋಗ್ಯ ಸೇವೆಗಳು ಒಳಗೊಂಡಿರುತ್ತದೆ. ರೋಗ ನಿರೋಧಕ ಆರೋಗ್ಯ ಪ್ರಾಥಮಿಕ ಆರೋಗ್ಯಗಳು ಒಳಗೊಂಡಿರುತ್ತದೆ. ಏನೆಲ್ಲ ಪ್ರಾಥಮಿಕ ಆರೋಗ್ಯ ಅಂಗನವಾಡಿಯಲ್ಲಿ ಸಿಗುತ್ತೆ ಅಂದರೆ ನೋಡಿ, ಪೋಲಿಯೋ, DTP, ದಡಾರ ಮತ್ತು TB ಅಂತ ರೋಗಗಳಿಗೆ ಲಸಿಕೆಗಳನ್ನು ಒಳಗೊಂಡಿರುತ್ತದೆ. ಇವಾಗ ನೋಡಿ, 1 ವರ್ಷದಿಂದ 14 ವರ್ಷ ಅಂದರೆ ಹುಟ್ಟಿದ ಮಗುವಿಂದ 14 ವರ್ಷದ ಮಕ್ಕಳನ್ನು ಪೋಲಿಯೋ ಇನ್ಕ್ಲೂಡಿಂಗ್ ಹಾಕಿಸ್ಲೇಬೇಕು ಅಲ್ವಾ? ಏನೇ ಒಂದು ಲಸಿಕೆ ಇದ್ರೂ ಇವಾಗ 14 ವರ್ಷ ಮಕ್ಕಳನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಪೋಲಿಯೋ ಆಗಲಿ, DTP ಆಗಲಿ, ದಡಾರ ಆಗಲಿ ಮತ್ತು TB ಅಂತ ರೋಗಗಳ ಲಸಿಕೆಗಳನ್ನು ಒಳಗೊಂಡಿರುತ್ತದೆ. ಅದು ಪ್ರಾಥಮಿಕ ಕೇಂದ್ರ ಅಂದರೆ ಅಂಗನವಾಡಿಯಲ್ಲಿ. ಅದು ಅಂಗನವಾಡಿ ಕೇಂದ್ರಗಳಲ್ಲಿ ಹೇಗೆ ಮಾಹಿತಿ ಗೊತ್ತಾಗುತ್ತೆ? ಸೊ ಆಯಾ ಊರಿನ ಸ್ಟಾಫ್ ನರ್ಸ್ ಇರ್ತಾರಲ್ವ, ಸೊ ಸಂಬಂಧಪಟ್ಟ ಹಾಸ್ಪಿಟಲ್, ತಾಲೂಕು ಮಟ್ಟದ ಹಾಸ್ಪಿಟಲ್ ಇರುತ್ತಲ್ವ, ಸೊ ಆಯಾ ನರ್ಸ್ಗಳು ಬಂದುಬಿಟ್ಟು ಅಂಗನವಾಡಿಗಳಲ್ಲಿ ಮಾಹಿತಿ ನೀಡ್ತಾರೆ. ಸೊ ಹಾಗಾಗಿ ಪ್ರತಿಯೊಂದು ಮಕ್ಕಳನ್ನು ಅಂಗನವಾಡಿಗೆ ಕಳಿಸ್ಕೊಡಿ. 3ರಿಂದ 6 ವರ್ಷ ಮಕ್ಕಳು ಅಂಗನವಾಡಿಯಲ್ಲೇ ಬೆಳೀಲಿ. ನೋಡಿ, ನನ್ನ ಮಗುಗೆ 1.5 ವರ್ಷ ನಾನು ಅಂಗನವಾಡಿಗೆ ಕಳಿಸ್ಕೊಡ್ತಾ ಇದ್ದೀನಿ. ದಿನ 1 ಗಂಟೆ ನನ್ನ ಮಗಳಿಗೆ ನಾನು ಅಂಗನವಾಡಿಗೆ ಕಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಮಕ್ಕಳ ಜೊತೆ ಬೆರೀಲಿ, ಅವಳ ಮನೋಭಾವನೆಯನ್ನು ಹೊಂದಾಣಿಕೆ ಆಗಲಿ, ಮುಂದಿನ ದಿನಗಳಲ್ಲಿ ಸ್ಕೂಲಿಗೆ ಹೋಗಿ ಎಲ್ಲ ಮಕ್ಕಳ ಜೊತೆಗೆ ಒಂದೇ ಸಲ ಸ್ಕೂಲಿಗೆ ಕಳಿಸಿದರೆ ಅಳು ಬರುತ್ತೆ. ಹಾಗಾಗಿ ಇವಾಗಲಿಂದನೇ ಅಂಗನವಾಡಿ ನಾನು ರೂಢಿ ಮಾಡ್ತಾಯಿದ್ದೀನಿ. ನೋಡಿ, ಇದು ನಮ್ಮೂರು ಅಂಗನವಾಡಿ. ನೋಡಿ ಹೇಗಿದೆ, ಚೆನ್ನಾಗಿದೆ. ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನೋಡಿ, ನನ್ನ ಮಗಳು ಆಟ ಆಡ್ತಿದ್ದಾರೆ ಮಕ್ಕಳ ಜೊತೆ ಎಲ್ಲ ಸೇರಿಕೊಂಡು. ನೋಡಿ, ಇಷ್ಟು ಜನ ಮಕ್ಕಳಿದ್ದಾರೆ. ಸೊ ಇವಾಗ ಸ್ಟಾರ್ಟಿಂಗ್ ರೂಢಿ ಮಾಡೋಕ್ಕೆ ಬಂದಿರ್ತಾರಲ್ಲ ಅವರು, ಅಜ್ಜಿಂದಿರೆಲ್ಲ ಕರ್ಕೊಂಬಂದಿದ್ದಾರೆ ಮೊಮ್ಮಕ್ಕಳು. ನೋಡಿ ಯಾವ ಥರ ಇದೆ ನಮ್ಮೂರು ಅಂಗನವಾಡಿ, ಚೆನ್ನಾಗಿದೆ. ಟೀಚರ್ ಕೂಡ ಚೆನ್ನಾಗಿದ್ದಾರೆ, ನೋಡ್ಕೊ ಚೆನ್ನಾಗಿ. ಏಜ್ ಆಗಿದೆ, ಇನ್ನು 8 ಇಯರ್ಸ್ ಇನ್ನೂ ಸರ್ವಿಸ್ ಇದೆ ಅಂತೆ. ಆಲ್ಮೋಸ್ಟ್ ಒಂದು 52 ಇಯರ್ಸ್ ಆಗಿದೆ ಅವರಿಗೆ. ಸೊ ಮಕ್ಕಳನ್ನ ತುಂಬ ಪ್ರೀತಿಯಿಂದ ನೋಡ್ಕೋತಿದ್ದಾರೆ. ಸೊ ಹಾಗಾಗಿ ಡೈಲಿ 1 ಅವರ್ ನನ್ನ ಮಗಳಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ. ಚೆನ್ನಾಗಿ ಆಟ ಆಡ್ತಿದ್ದಾರೆ ನೋಡಿ. ಈ ಥರ ಎಲ್ಲ ಆಟ ಸಾಮಾನೆಲ್ಲ ಕೊಟ್ಬಿಟ್ಟು ಆಟ ಆಡ್ತಿದ್ದಾರೆ, ಓಡಾಡ್ತಿದ್ದಾಳೆ ನನ್ನ ಮಗಳು.
ಈ ಥರ ಇದೆ ನಮ್ಮೂರು ಅಂಗನವಾಡಿ. ಚೆನ್ನಾಗಿದೆ ಅಲ್ವಾ ಅಂಗನವಾಡಿ? ಹೇಗಿದೆ ನಮ್ಮೂರು ಅಂಗನವಾಡಿ? ನೀವು ಕೂಡ ನಿಮ್ಮ ಮಕ್ಕಳನ್ನು ಅಂಗನವಾಡಿಗೆ ಕಳಿಸಿ. 3ರಿಂದ 6 ವರ್ಷ ತನಕ ಅಂಗನವಾಡಿಯಲ್ಲೇ ಬೆಳೀಲಿ. ದುಡ್ಡಿದ್ದವರು ಏನೋ ಒಂದು ಮಾಡ್ಕೋತಾರೆ, play group, LKG, UKG ಅಂತ. ದುಡ್ಡಿದ್ದವರು ಪ್ರೈವೇಟ್ ಸ್ಕೂಲಲ್ಲಿ ಸೇರಿಸ್ತಾರೆ. ಆದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದವರು ಅಂಗನವಾಡಿಗಳಲ್ಲಿ ಕಳಿಸ್ತೀವಿ. ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಸರಿ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾರೇ. ಅದಲ್ಲ ನಮ್ಮ ಮನೆ, ಇದು ಅಲ್ಲ ನಮ್ಮ ಮನೆ, ನಮ್ಮ ಮನೆ ಇದು ಅಲ್ಲ, ಈ ಕಡೆ ಇರೋ ಸ್ಟ್ರೈಟ್. ನಮ್ಮ ಮನೆ ಈ ಕಡೆ ಇರೋ ಸ್ಟ್ರೈಟ್. ಬಾ, ನಡಿ ನಡಿ, ಬೀಳ್ತೀಯಾ? ಏ ಸ್ಲೋ ಮಾ, ಸ್ಲೋ. ಏ.